ರಿಲೀಸ್ ಆಗಿದೆ, ಎಲ್ಲಾ ಕಡೆ ಸಖತ್ತಾಗಿ ಓಪನಿಂಗ್ ಪಡ್ಕೊಂಡಿದೆ. ಏನ್ ಅನಿಸ್ತಾ ಇದೆ ಮೇಡಮ್?
ಆಲ್ಮೋಸ್ಟ್ ಎಲ್ಲದೂ ಹೌಸ್ಫುಲ್ ಆಗಿದೆ.
ಈಗ ಹೋಗ್ತಿದ್ಯಾ? ಹೋಗೋ ಮತ್ತೆ ಸ್ಟಾರ್ಟ್ ಆಯ್ತು.
ಆ, ಊಟನೂ ಮಾಡಕ್ ಲೈಕ್ ಫುಲ್ ಫಾಸ್ಟ್ ಫಾಸ್ಟ್ ಆಗಿ ತಿನ್ಕೊಂಡು ಥಿಯೇಟರ್ ವಿಸಿಟ್ಸ್ ಅಂತೆಲ್ಲ ಬರ್ತಾ ಇರೋದು ಎಕ್ಸ್ಪೀರಿಯನ್ಸ್ ಬ್ಯೂಟಿಫುಲ್ ಆಗಿದೆ. ಎಷ್ಟೋ ವರ್ಷದ ಕನ್ಸಿದು ಇವತ್ತು ನನ್ಸಾಗ್ತಾ ಇದೆ. ಸೊ ಇವತ್ತು ನಾನ್ ಮಾತಾಡೋಕ್ಕಿಂತ ಜಾಸ್ತಿ ನೋ ಆ, ಏನು ಆಡಿಯನ್ಸ್ ಮಾತಾಡ್ಬೇಕು. ಸೊ ಅವರು ಡೆಫಿನೆಟ್ಲಿ ಥಿಯೇಟರ್ ಅಲ್ಲಿ ಅವ್ರು ನಗೋದ್ರ ಮೂಲಕನೇ ಅವ್ರು ಹೇಳ್ತಾ ಇದಾರೆ ಎಷ್ಟು ಚೆನ್ನಾಗಿದೆ ಅಂತ. ಒಂದೊಂದು ಪಂಚ್ ಡೈಲಾಗ್ಲು, ಆ ವಿಸಿಲ್ಸು, ಆ ಸೌಂಡು ಎಲ್ಲ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ನನಗೆ. ಆಸ್ ಅನ್ ಆಡಿಯನ್ಸ್ ಖುಷಿ ಆಗ್ತಾ ಇದೆ.
ವಿಶೇಷವಾಗಿ ಸಿನಿಮಾದ ಹಾಡುಗಳಿಗೆ ಜನ ಸಿಕ್ಕಾಪಟ್ಟೆ ಸೆಲೆಬ್ರೇಟ್ ಮಾಡ್ತಾ ಇದ್ರು. ಅದನ್ನೆಲ್ಲ ನೋಡಿದಾಗ ಏನ್ ಅನ್ಸುತ್ತೆ?
ಆ, ದ್ವಾಪರ ಹಾಡೆಲ್ಲ ಬಂದಾಗ ಡಾನ್ಸ್ ಮಾಡ್ತಾ ಇದ್ರು. ಲೈಕ್ ರೆಸ್ಪಾನ್ಸೇ ಕ್ರೇಜಿ. ಲೈಕ್ ಟ್ರೈಲರ್ ಬಿಟ್ಟಿಲ್ಲ, ಟೀಸರ್ ಬಿಟ್ಟಿಲ್ಲ, ಸುಮ್ಮನೆ ಸಾಂಗ್ ಬಿಟ್ಬಿಟ್ರು ರಿಲೀಸ್ ಮಾಡ್ಬಿಟ್ರು ಅಂತೆಲ್ಲ ಹೇಳ್ತಾ ಇದ್ರು. ಬಟ್ we have proved ಅನ್ಸುತ್ತೆ ಡೈರೆಕ್ಟರು ರಾಜು ಸರ್. ಸೊ ಸಿನಿಮಾ ಅಂತೂ ಎಲ್ಲರೂ ಎಂಜಾಯ್ ಮಾಡ್ತಾ ಇದಾರೆ. ನೀವು ಬಂದು ಆ, ಇನ್ನೂ ಸಿನಿಮಾನ ಯಶಸ್ವಿಯಾಗಿ ಗೊಳಿಸ್ಬೇಕು ಅಂತ ಕೇಳ್ಕೊತೀನಿ. ಮಾಧ್ಯಮದವರಿಗೆ ಫಸ್ಟ್ ಆಫ್ ಆಲ್ ನಿಮ್ಗಳಿಗೆ thank you so much. ಈಗ ಬಂದು ಕವರ್ ಮಾಡಿ ಇದನ್ನ ಜನ ಇಷ್ಟಪಡ್ತಿದ್ದಾರೆ ಅಂತ ಇನ್ನಷ್ಟು ಚೆನ್ನಾಗಿ ತಲುಪಿಸೋ ಕೆಲಸ ಮಾಡ್ತಿದ್ದೀರಾ. Thank you.
ನಮ್ಮ ಸಿನಿಮಾದ ಹೀರೋ ಹೀರೋಯಿನ್ ಕೂಡ ನಿಮ್ಮ ಮೇಲೆ ಸಿಕ್ಕಾಪಟ್ಟೆ ಜನ ಕ್ರಶ್ ಆಗ್ತಾ ಇದ್ದಾರೆ ನಮ್ಗೆ ಅಂತ ಹೇಳ್ತಾ ಇದ್ದಾರೆ. ಸೊ ಏನ್ ಹೇಳ್ತಾರೆ ಅದ್ರ ಬಗ್ಗೆ?
ಅದೇ ನಂದು ಎರಡ್ ಶೇಡ್ ಬರುತ್ತೆ. ಫಸ್ಟ್ ಹಾಫ್ ಅಲ್ಲಿ ಒಂದ್ ಶೇಡ್, ಸೆಕೆಂಡ್ ಹಾಫ್ ಅಲ್ಲಿ ಒಂದ್ ಶೇಡ್. ಸೊ ಎಲ್ಲಾ ತರದ ಜನಕ್ಕೂ ಕನೆಕ್ಟ್ ಆಗುವಂಥದ್ದು. ಸೊ ತುಂಬಾ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ. ಆ, ನೋಡ್ಬೇಕಿನ್ನ ಏನೇನಾಗುತ್ತೆ. I am looking forward to. ಅದಕ್ಕೆ ಥಿಯೇಟರ್ ವಿಸಿಟ್ ಆಗ್ತಾ ಇದೀನಿ. ಜನರು ಏನ್ ಹೇಳ್ತಿದ್ದಾರೆ, ಪಾಸಿಟಿವ್ ಆರ್ ನೆಗೆಟಿವ್ ಕೇಳಿಸ್ಕೊತಾ ಇದೀನಿ. ನೆಗೆಟಿವ್ ಇಲ್ಲಿ ತನಕ ಕೇಳಲಿಲ್ಲ. Everything is positive, so ಖುಷಿ.
ಸೊ ಸಿನಿಮಾದ ಟ್ರೇಲರ್ ರಿಲೀಸ್ ಮಾಡಲಿಲ್ಲ.
ಇಲ್ಲ.
ಸೊ ಯಾಕೆ ಈ ನಿರ್ಧಾರ ತಗೊಂಡ್ರಿ?
Because song was a invitation. ಇನ್ನೊಂದು ಆ ಎಕ್ಸ್ಪೆಕ್ಟೇಷನ್ಸ್ ಅಂಡ್ ಕ್ಯೂರಿಯಾಸಿಟಿ ಇಟ್ಕೊಂಡೇ ಥಿಯೇಟರ್ಗೆ ಬರ್ಲಿ ಅನ್ನೋದು ಡೈರೆಕ್ಟರ್ ಅವರ ಇದಾಗಿತ್ತು. ಇನ್ಫ್ಯಾಕ್ಟ್ ದ್ವಾಪರ ಹಿಟ್ಟಾಕಿನ ಮುಂಚೆನೆ ಅವ್ರು ಹೇಳಿದ್ರು ಟ್ರೇಲರ್ ಅಂಡ್ ಟೀಸರ್ ರಿಲೀಸ್ ಮಾಡಲ್ಲ ಅಂತ. ಸೊ ಅದು ಒಂದು ಸರ್ ಸರ್ಪ್ರೈಸ್ ಆಗಿ ಎಕ್ಸ್ಪೆಕ್ಟೇಷನ್ಸ್ ಇಲ್ಲದೆ ಕೊಟ್ಟಾಗ ಗಿಫ್ಟ್ ಇನ್ನೂ ಖುಷಿ ಆಗುತ್ತೆ. ಸೊ ಇವತ್ತು ರೆಸ್ಪಾನ್ಸ್ ಗೊತ್ತಾಗ್ತಾ ಇದೆ, ಇನ್ಫ್ಯಾಕ್ಟ್ ಅದು ವರ್ಕ್ ಆಗಿದೆ ಅಂತ.
ಈ ಸಿನಿಮಾ ನೋಡಿ ನಿಮ್ಮ ಮನೇಲಿ ಏನಾದ್ರು ಏನಾದ್ರು ಹೇಳಿದ್ರು?
ಇನ್ನೂ ಅವ್ರ ಹತ್ರ ಮಾತಾಡಕ್ಕೆ ಟೈಮ್ ಸಿಕ್ಕಿಲ್ಲ. ಲೈಕ್ ಅವ್ರು ನೋಡಿದ್ರು, ಆಮೇಲೆ ಫುಲ್ಲು ಜನ ಅವ್ರ ಹತ್ರ ಮಾತಾಡ್ಸ್ಕೊಂಡು ಇದ್ಬಿಟ್ಟು ಅವ್ರ ಮನೆಗೆ ಹೋಗಿದ್ದಾರೆ. ಮನೆಗೆ ಹೋಗಿ ಕೇಳ್ಬೇಕು. But definitely they are all happy. ಆ ರೆಸ್ಪಾನ್ಸ್ ಅಂದ್ರೆ ಜನರು ರೆಸ್ಪಾನ್ಸ್ ಕೊಡ್ತಾ ಇದ್ರಲ್ಲ, ಅದು ನೋಡಿ everybody is very happy. Climax ಅಲ್ಲೂ ಅಷ್ಟೇ, ಆ ಕ್ಲೈಮ್ಯಾಕ್ಸ್ ಬರ್ಬೇಕಾದ್ರೆ ಆ ಒಂದು ಸೌಂಡ್ ನಿಜವಾಗ್ಲೂ ಎಷ್ಟೋ ದಿವಸಗಳಾಗಿತ್ತು ಈ ತರದೊಂದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಪಡಿದೆ. ಸೊ ಇವತ್ತು ಎಲ್ಲ ಕಡೆ ಹೌಸ್ಫುಲ್ ಆಗಿದೆ. I am really very happy.
Madam, ಎಲ್ಲೋ ಕನ್ನಡ ಸಿನಿಮಾಗಳನ್ನ ನೋಡ್ತಾ ಇಲ್ಲ ಅನ್ನೋ ಮಾತುಗಳು ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಜನ ಎಲ್ಲಾ ಥಿಯೇಟರ್ ತುಂಬ ಬರ್ತಾ ಇದ್ದಾರೆ. ವಿಶೇಷವಾಗಿ ಫ್ಯಾಮಿಲಿ ಆಡಿಯನ್ಸ್ಗಳು ಮುಂದೆ ಬರ್ತಾ ಇದ್ದಾರೆ. ಏನ್ ಅನ್ಸುತ್ತೆ ಮೇಡಮ್?
ಖುಷಿ ಆಗುತ್ತೆ. ಇದು ನನ್ನ ಸಿನಿಮಾ ಅನ್ನೋದಕ್ಕಿಂತ ಒಂದು ಕನ್ನಡ ಸಿನಿಮಾ ಆಗಿ ಇಷ್ಟು ಓಪನಿಂಗ್ ಪಡೆದಿದೆ ಅನ್ನೋದು ಆ, ಕನ್ನಡಿಗರಾಗಿ ನಮ್ಗೊಂದು ಖುಷಿ ವಿಚಾರ. ಎಲ್ಲರೂ ಅಂದ್ರೆ ಎಷ್ಟೋ ದಿವಸಗಳಿಂದ ಇವರ್ ಲೈಕ್ ಅಯ್ಯೋ ಜನ ಬರ್ತಾ ಇಲ್ಲ ಅಂತ ಒಂದು ಕೊರಗಿತ್ತು. ಬಟ್ ಇದು ನನ್ನ ಸಿನಿಮಾ ಆಗಿರೋದು ಇನ್ನಷ್ಟು ಖುಷಿ ಇದೆ. ಬಟ್ ಇನ್ನು ಅಷ್ಟು ಕನ್ನಡ ಸಿನಿಮಾಗೂ ಇದೇ ತರ ಪ್ರೋತ್ಸಾಹ ಸಿಗ್ಲಿ ಅಂತ ಕೇಳ್ಕೊತೀನಿ.
Thank you.
Thank you so much. Thank you.